ತಾಲೂಕಲ್ಲಿ ಗೃಹ ಮನೆಗಳನ್ನು ಕೊಡ್ಲಿಕ್ಕೆ ಮುಖ್ಯಮಂತ್ರಿಗಳ ಮನವಿ ಮಾಡ್ಕೊಂಡ್ರು ಅವರು. ನಲವತ್ತು ಎಕರೆ ಜಮೀನನ್ನ ಎಲ್ಲಿ ಮಾಡಿದ್ದಾರೆ? ಅದು ಪಾಣಿ ಕೂಡ ಕೇಳಿ ನೀವು. ಯಾಕೆ ಕೇಳಲಿಲ್ಲ ಮಾಧ್ಯಮದವರು ಇದನ್ನ? ಒಂದು. ಎರಡನೇದು, ಕಾವೇರಿ ಪೈಪ್ ಎಲ್ಲ ಹಾಕಿದೆ, ಕಾರ್ಪೊರೇಷನ್ ಲಿಮಿಟ್ಸ್ ಎಲ್ಲಿದೆ, ಸಿಗ್ನಲ್ ಬಂದಿದೆ, ಅಲ್ಲಿ ಬಂದಿದೆ ಮುಂದುವರ್ಸಿ ಅಂತ ಬೇಕಾದ್ರೆ ಹೇಳಿ. ಹಿಂದೆ ಆಗಿರ್ತಕ್ಕಂಥದ್ದು ನಮ್ಮ ಕೈಗಾರಿಕಾ ಪ್ರದೇಶಗಳಿಗೆ ಶುದ್ಧೀಕರಿಸಿದ ನೀರು ಕೊಡ್ಲಿಕ್ಕೆ ಹಾಕಿರ್ತಕ್ಕಂಥ ಪೈಪ್ ಅದು ಒಂದೂವರೆ ಎರಡು ಅಡಿ, ಅದು ಆಯ್ತೋ ಮುಚ್ಕೊಂಡೋಗಿದೆ ಗೊತ್ತಿಲ್ಲ ನಮಗೂ. ಇವೆಲ್ಲವನ್ನು ರಾಜಕಾರಣಿಗಳಿಗೆ ಪ್ರಶ್ನೆನ ಮಾಡ್ಬೇಕಾಗ್ತದೆ. ಏನ್ ಸುಳ್ಳು ಭಾಷಣ ಹೇಳಿದ್ರು ನೀವು ಅದು ಬರಿಲ್ಲ ಅಂದ್ರೆ ಅವ್ರು ಸುಳ್ಳು ಹೇಳ್ಕೊಂಡು ಹೋಗ್ತಾ ಇರ್ತಾರೆ, ಈ ಜನರಿಗೆ ದಾರಿ ತಪ್ಪಿಸ್ತಾ ಇರ್ತಾರೆ. ಈಗ ದೊಡ್ಡಬಳ್ಳಾಪುರದ ದಾರಿ ತಪ್ಪಿಸಿ ಆಯ್ತಲ್ಲ, ಏನಾಗ್ತದೆ ಅಂತ ಕಣ್ಣಲ್ಲಿ ನೋಡ್ತಾ ಇದ್ದೀರಲ್ಲ.
ಏನ್ ಹೇಳಿರುವಂಥದ್ದು? ಜಾಗ ಜಾಗ
ಜಾಗ ನಿಗದಿ ಆಗಿದೆ ಅಂತ ಹೇಳಿದ್ದಾರೆ, ಬಟ್ ಯಾವುದೇ ಪಾಣಿ ಪಾಣಿ ಇಲ್ಲ, ಪಾಣಿ ತೋರಿಸಿ ಎಲ್ಲಿ ಮಾಡಿದ್ದಾರೆ ಅಂತ.
ಮತ್ತೆ ಒಂದ್ ನಿಮಿಷ ಇರಿ, ನಿಮಿಷ ಕೇಳೋವರೆಗೂ ಕರೆಕ್ಟಾಗಿ ಕೇಳಬೇಕು. ಗುಂಪು ಮನೆಗಳು ಮಾಡಕ್ ಯಾವ್ಯಾವ ಇಲಾಖೆ ಇದೆ ಅಂತ ಫಸ್ಟ್ ಅವ್ರನ್ನ ಕೇಳ್ರಿ.
ಒಂದು ಜಾಗ.
ಇಲಾಖೆ ಹೆಸರು ಬರಿಬೇಕಾ, ನಿಗಮ ಹೆಸರು ಬರಿಬೇಕಾ, ನಿಗಮ ಹೆಸರು ಬರೆಯಕ್ ಬರುತ್ತಾ, ಸ್ಲಮ್ ಬೋರ್ಡ್ ಹೆಸರು ಬರಿಬೇಕಾ, ರಾಜೀವ್ ಗಾಂಧಿ ಹೌಸಿಂಗ್ ಬರಿಬೇಕಾ, ಏನ್ ಬರಿಬೇಕು ಅಂತ ಫಸ್ಟ್ ಅವ್ರನ್ನ ಕೇಳಿ. ಅದವ್ರಿಗೆ ಗೊತ್ತಿದ್ರೆ ಆಮೇಲೆ ಉತ್ತರ ಕೊಡ್ತೀನಿ. ಹಂಗಾಗಿ ಪಾಪ ಯಾರೋ ಪಾಪ ಅಮಾಯಕರು ಕೇಳಿದ್ರೆ ಅದಕ್ಕೆ ಉತ್ತರ ಕೊಡ್ಬೋದು. ಅವ್ರ ಹತ್ರ ಎಲ್ಲ ಅಧಿಕಾರ ಇದೆ, ತಹಸೀಲ್ದಾರ್ಗೆ ಫೋನ್ ಮಾಡ್ಬೋದು, ಡಿ ಸಿಗೆ ಫೋನ್ ಮಾಡ್ಬೋದು. ಅವ್ರ ಪಾಪ ಪತ್ರಕರ್ತರ ಮೇಲೆ ಬಿಟ್ರೆ ಪತ್ರಕರ್ತರು ಪಾಪ ಏನ್ ಮಾಡಕ್ಕಾಗತ್ತೆ? ಇವತ್ತೇ ಹೇಳಿದೀನಿ, ನಲವತ್ತು ಎಕರೆ ಜಾಗದಲ್ಲಿ ಗುಂಪು ಮನೆಗಳನ್ನ ಕಟ್ಟಿಸ್ಕೊಡ್ಲೇಬೇಕು. ಪಾಣಿ ಬಂದ ಮೇಲೆ ಪಾಣಿ ಅವ್ರಿಗೆ ತಲುಪಿಸ್ತೀನಿ. ಪಾಣಿ ಒಂದಿನದಲ್ಲಿ ಬಂದ್ಬಿಡಲ್ಲ, ಗುರುತಿಸಿದೀವಿ. ವೇದಿಕೆ ಮೇಲೆ ನನ್ನ ಭಾಷಣ ಹತ್ತು ಸತಿ ಕೇಳಿದ್ರು ನಲವತ್ತು ಎಕರೆ ಗುರುತಿಸಿದ್ದೀವಿ. ಏನ್ ಹೇಳಿ? ಗುರುತಿಸಿದ್ದೀವಿ. ಒಂಬತ್ತು ಎಕರೆ ಮೂವತ್ತೆಂಟು ಗುಂಟೆ, ಒಂಬತ್ತು ಎಕರೆ ಮೂವತ್ತೆಂಟು ಗುಂಟೆ, ಒಂಬತ್ತು ಎಕರೆ ಮೂವತ್ತೆಂಟು ಗುಂಟೆ ಸೆಪ್ರೇಟ್ ಸೆಪ್ರೇಟ್ ಪಾಣಿ ಬರುತ್ತೆ. ನಲವತ್ತು ಎಕರೆ ಒಂದೇ ಕೊಡಕ್ಕಾಗಲ್ಲ ಅಂತ ಸಾಮಾನ್ಯ ಆಡಳಿತ ಜ್ಞಾನ ಇರುವಂಥವ್ರು ಯಾರಾದ್ರೆ ಡಿ ಸಿ ಲೆವೆಲ್ಗೆ ಇರೋದು capacity nine acre thirty eight guntas, not more than ten acres. ಹಂಗಾಗಿ ಸೆಪ್ರೇಟ್ ಪಾಣಿಗಳು ಶೀಘ್ರವಾಗಿ ಡಿ ಸಿ ಅವರು ಅನುಮೋದನೆ ಮಾಡಿದ ತಕ್ಷಣ, ಇವ್ರು ಕೆಟ್ಟ ಸಂಸ್ಕೃತಿ, ಕೆಟ್ಟ ಹೀನಾಯ ಬುದ್ಧಿ ಹೆಂಗಿದೆ ಅಂದ್ರೆ ಅದನ್ನ ಮಾಡಬೇಡ ಅಂತ ಬೇಕಾದ್ರೆ ಹೇಳ್ತಾರೆ. ಅಂತ ಹೀನಾಯ ಮನಸ್ಥಿತಿ ಉಳ್ಳಂಥವ್ರು ಇರೋವಾಗ ನಾವು ಸೀಕ್ರೆಟಿವ್ ಆಗಿ ಕೆಲಸ ಮಾಡ್ಬೇಕಾಗತ್ತೆ. ಹಾಗಾಗಿ ಅವ್ರ ಪಾಪ ಯಾರಿಗಾದ್ರೂ ಒಳ್ಳೇದಾಗುತ್ತೆ ಅಂದ್ರೆ ತಡ್ಕೊಳಕ್ಕಾಗಲ್ಲ. ಜಾಲಪ್ಪ ಸಾಹೇಬ್ರ ಕಾರ್ಯಕ್ರಮದಲ್ಲಿ ಜಾಲಪ್ಪ ಸಾಹೇಬ್ರ ಅಚೀವ್ಮೆಂಟ್ಸ್ ಅನ್ನ ಹೇಳಿದೀವಿ. ಅದನ್ ಬಿಟ್ರೆ ನಾನ್ ಮಾತಾಡಿರುವಂಥದ್ದು ನಗರಕ್ಕೆ ಕಾವೇರಿ ನೀರ್ ಬೇಕು, ಅದು ಸುಳ್ಳ, ಅದು ತಪ್ಪಾ?